ಪಾರಕ್ಕ, ಏನ್ ಲೇನಾಗವ, ನೀನ್ ಹೋಗದ ಭಾಗ್ಯರತ್ತಿ ಮುಂದ ಪ್ರೇಮಿ ಕಳ್ಸಬೇಕಾಗಿತ್ತ. ಭಾಳ ಮಸ್ತ್ ಇರೋದು ಮಾತು ಕೇಳಾಕ. ನೀನ್ ಅಂತೇಳಿ ಒಂದಿಟ್ಟು ಬಾಯಿ ಹತ್ನ್ಯಾಗ ಇಟ್ಕೊಂಡು ಮಾತಾಡ್ಯಾಳ ನಿನ್ ಮುಂದೆ ಪಾರಕಾಕಿ. ಪ್ರೇಮ್ ಏನಾರ ಆಕಿ ಮುಂದೆ ಹೋಗಿ ಈ ಮಾತು ನೀ ಮಾತಾಡೋದು ಏನಾರ ಕೇಳಿ ಆಕಿ ಏನಾರ ಹೋಗಿಗಿದ್ರ ಆಕಿ ಹಿಟ್ಟಿನ ಚೀಲ ಹರ್ದಂಗ ಹರಿದ ಬೀದಿಗೆ ಇಡ್ತಿದ್ಲಕ್ಕಿ. ಇಡಬೇಕಾಗಿತ್ತ, ನೋಡ್ಬೇಕಾಗಿತ್ತ, ಬಾ ಚಂದ ಇರೋದದು. ಲೇ ನಾಯಿ ನಾಗಿ, ಏನ್ ಹೇಳಾಕತ್ತಿಲ್ಲ ನೀನು? ನಾ ಏನ್ ಹೇಳಾಕತ್ತನ್ ಲೇವ ನಿನಗ? ಏ ನಾಯಿ, ಲೇ ನಾಗಿ, ನಾನು ಏನ್ ಅನ್ಕೊಂಡಿ ನೀನು? ಆ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೇನಿ ನಾನು? ಸಿಕ್ ಸಿಕ್ಕವ್ರ ಹತ್ರ ಬೈಸ್ಕೋಬೇಕು, ಬೈಸ್ಕೊಂಡ್ರ ನಿನಗೆ ಆನಂದ ಸಿಗ್ತತೆ ಅಂತ ಹೇಳಿ ನಾನು ಬೈಸ್ಕೊಂಡು ನಿನಗೆ ಖುಷಿ ಪಡಿಸ್ಬೇಕಾಗಿತ್ತನ? ಮತ್ತೇನೋ ನಿನ್ ಸಲುವಾಗಿ ಪಾಪ ಪಾರಕ್ ಬೈಸ್ಕೊಂಬಂದ್ಲ ಗೊತ್ತನ? ಆ ನೀನ ಬಾ ಭಾಗ್ಯರ ಅತ್ತಿಗೆ ಆರಾಮಿಲ್ಲ ಅಂತ ಹೇಳಿ ಕರ್ಕೊಂಡು ಹೋದಕ್ಕೆ ನೀನು ಹೋದಿಲ್ಲ. ಪಾಪ ಪಾರಕ್ಕ ಗೊತ್ತಿತ್ತನದು? ಚಾ ಸಾತ್ ಕುಡ್ದಿಲ್ಲಕ್ಕಿ, ಹಂಗ ಬಂದ್ಲು. ನನಗೂ ಕೊಡಾಕತ್ತಿದ್ಲು, ನನಗೂ ಕೊಡ್ಲಿಲ್ಲ. ವಾ, ನಿನಗ ಚಾ ಕುಡ್ದಿಲ್ಲ ಅಂತೇಳಿ ಸಂಕಟ ಆಗಾಕತೈತಿ ಏನ? ಪಾರಕ್ ಬೈಸ್ಕೊಳಕತ್ತಾಳ ಅಂತೇಳಿ ನಿನಗೇನ್ ಸಂಕಟ ಆಗಿಲ್ಲ? ಹಂಗಲ್ಲಿ ಪ್ರೇಮಿ ಬಿಡಾಡಿ, ನಾ ಹೇಳಿದ್ದ ಆ ಅರ್ಥದಾಗಲ್ಲ. ಸುಮ್ಮನೆ ಖಾಲಿ ಪಿಲಿ ಕರ್ಕೊಂಬಂದಿ ಸುಮ್ಮನೆ ಮನ್ಯಾನ ಕೆಲಸ ಹಾಕಿದ್ವು. ಪಾರಕ್ಕಂದ ಮನ್ಯಾನ ಕೆಲಸ ಹಾಕಿತ್ತ ಇಲ್ಲ, ಖಾಲಿ ಪಿಲಿ ಕರ್ಕೊಂಬಂದಿ ಆಕಿಗೆ ಆರಾಮಿಲ್ಲ ಅಂತೇಳಿ. ನೀ ಹೇಳಿದ್ದ ಪಾಪ ಪಾರಕ್ ಬೈಸ್ಕೊಂಬಂದಿದ್ದ ಅಂತಕಿ ನೀನ ಹೋಗ್ಬೇಕಿಲ್ಲ ಭಾಗ್ಯರತ್ತಿ ಮುಂದ? ಆಕೆ ಏನ್ ಮಾತಾಡ್ತಿದ್ಲ ಅದಕ್ಕೆ ಎದುರು ಮಾತಾಡಿ ಅದನ್ನ ದಕ್ಕಸ್ಕೊಂಬರ್ಬೇಕಾಗಿತ್ತು ನೀನು. ನಾನ ಹೋಗಿದ್ದೆ ಪಾರಕ್ನ, ನೀ ಹೋಗ್ಬೇಡ, ನಾ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೇನೆ ಅಂತ ಹೋಗಿದ್ದು. ಅಷ್ಟಕ್ಕೂ ನಾಗಿ ನಿನ್ಗೆ ಯಾರು ಬರಕ್ ಹೇಳಿದ್ದು? ನಾ ಏನ್ ನಿನ್ನೇನು ಕರ್ದೇ ಇಲ್ಲ, ಪಾರಕ್ಕನ ಒಬ್ಬಾಕಿನ ಕರ್ದಿದ್ದು. ಆಕಿ ಬಂದಿದ್ಲು, ನೀ ಯಾಕೆ ಬಂದಿ ಹಿಂಬಾಲ? ಮತ್ತ ಆರಾಮಿಲ್ಲ ಅಂದಲ್ಲ, ಅದಕ್ಕೆ ಬಂದೆ ನಾನು. ಈಕಿಗೇನಾಗಿತ್ತಿ, ಕಡದ್ರ ನಾಲ್ಕಾಗದಾಳ. ಹಂಗೂ ಹೇಳಿದ್ಲು ಶಂಕ್ರಮಕ್ಕ, ನಾವು ಶಾಣ್ಯರಾಗಿದ್ರ ಹೋಗ್ದಂಗಿದ್ದಿದ್ರ ಬೇಷಾಕಿತ್ತು. ನೋಡ ಪರಕ್ಕ, ನೀನ್ ಬೇಕು ಅಂತನ ನಾನು ಬೈಸಾಕ ಕಳ್ಸೇನಿ ಅನ್ನಂಗೆ ಮಾತಾಡ್ತಾಳ ನೋಡ. ನೀನು ಸುಮ್ಮನೆ ನಿಂತಿಯಲ್ಲ, ಎಷ್ಟು ಮಾತಾಡಿದ್ರು. ಏನ್ ಮಾತಾಡ್ಲಿಲ್ಲ ನಾನು? ನೀನು ಅದನ್ನ ಕರೆ ಅಂದ್ರು ಅದು ಆಗೈತೆ ಇಲ್ಲ, ಅದನ್ನ ಪೂರಾ ಪುರಾವಿ ತಿಳ್ಕೊಂಡು ನೀನು ಅದನ್ನ ಅವ್ರ ಮನೆಗೆ ಹೋಗ್ಬೇಕಿಲ್ಲ? ಅವ್ರ ಮನ್ಯಾಗ ಹಿಂಗೈತಿ ಪ್ರಾಬ್ಲಮ್ ಅಂತ ನಿನಗೂ ಗೊತ್ತೈತಿ. ಸುಮ್ಮನೆ ಆಕಿ ಫೋನ್ ಮಾಡಿದ್ಲು, ನೀನೆ ದಿಢೀರಂತ ಎಲ್ಲಾರನ್ನ ಕರ್ಕೊಂಡು ಹೋದ್ವ. ಒಂದಿಟ್ಟು ಕೇಳಿ ವಿಚಾರಿಸಿ ಹೋಗಿದ್ರ ಆಕಿತ್ತ ನಿಧಾನಕ್ಕ. ನೋಡ್ತೀನಿ ಆಕಿ ಬಾಯಿ ಬಂದಂಗೆ ಹೆಂಗ್ ಮಾತಾಡ್ತಾಳ ಅವ್ರ ಅತ್ತಿ. ಆ ಪರಕ್ಕ, ನನಗೂ ಏನು ಗೊತ್ತಿರಲಿಲ್ಲ ಈ ಬಿಡಾಡಿ ಸುಳ್ ಸುಳ್ಳ ಹೇಳ ಅಂತೇಳಿ ಸಿಟ್ನ್ಯಾಗ ಅಂದಾಳ ಅಂತ. ನನಗರ ಏನು ಗೊತ್ತಾಕತಿ? ಕರೆ ಅಂದ್ರು ಆಗೈತೆ ಅನ್ಕೊಂಡ್ಬಿಟ್ಟ ನೀ ನಾನು. ಹಂಗಂದ ನೀನು ಕರ್ಯಾಕ ಬಂದಿವ ನಾನು, ಇಲ್ಲಾಂದ್ರೆ ಬರ್ತಿರ್ಲಿಲ್ವ ಹಿಂಗಾಕತ್ತೆ ಅಂದಿದ್ರ. ಆ ನ್ಯಾಯಕ್ಕ ಕಂಡವ್ರ ಹತ್ರ ಒಂದು ಮಾತು ಅನ್ಸಿಸ್ಕೊಳ್ಳಿ ಪರಕ್ಕ. ಈಗ ಆಗಿದ್ದಾಗ ಹೋಗೈತಿ ಪ್ರೇಮಿ, ಇದ್ರ ವಿಚಾರ ಬಿಟ್ಬಿಡು ಇಲ್ಲಿಗೆ. ಇನ್ನೊಂದ್ಸರಿಗೆ ಏನಾರ ಈ ವಿಚಾರ ಹಿಂಗ ಫೋನ್ ಮಾಡಿ ಏನಾರ ಹೇಳಿದ್ರ ಫಸ್ಟ್ ಅವ್ರ ಅಪ್ಪಗ ಅವ್ರ ಅವ್ವಗ ತಿಳ್ಸು. ಆಮ್ಯಾಗ ಬಂದು ಮನೆ ಕಡೆಗೆ ಒಂದಿಟ್ಟು ಕೇಳಿ ವಿಚಾರಿಸಿ ಆಮ್ಯಾಗ ಮಂದಿ ಕರ್ಕೊಂಡು ಹೋಗು. ಸುಮ್ಮನೆ ಎಲ್ಲಾರನ್ನ ಕರ್ಕೊಂಡು ಬಾ ನೋಡಕ್ ಹೋಗೋಣ ಅಂದ್ರೆ ಹಿಂಗಾಕತಿ. ಒಂದಿಟ್ಟು ನೋಡಿ ವಿಚಾರ ಮಾಡಿ ಕರ್ಕೊಂಡು ಹೋಗು. ಯಾಕಂದ್ರೆ ನೀನು ಬೈಸ್ಕೊಂತೀವಿ ಅವ್ರ ಅತ್ತಿ ಹತ್ರ, ನಾವು ಬೈಸ್ಕೊಂತೀವಿ. ನೀ ಕಂಡಂಗನ ಅಕ್ಕಿ ಬಾಯಿ ಚಲೋ ಇಲ್ಲ, ಅಗ್ಗೈತಿ ಅನ್ನೋದು ಗೊತ್ತೈತಿಲ್ಲ ನಿಮ್ಗೆ?
ಅನ್ನೋದೇನ್ ಗೊತ್ತಿತ್ತೇವ? ಈ ಸರಿ ಗೊತ್ತಾತಲ್ಲ, ಇನ್ನೊಂದ್ ಸರಿಗೆ ಆಕಿ ಏನ ಸಾಯಕತ್ತಾಳ, ಗೂಟಕ್ಕ ಹೆಣ ಕುಂತೈತಿ ಅಂದ್ರೂ ಆಕಿ ತಮ್ಮನ್ ಮಾಲಿ ಹಾಕಿ ಹಲ್ಗಿ ಕಾಳಿ ಹಚ್ಚಾರಂದ್ರು ನಾ ಏನ್ ಸಮೀಪಕ್ಕೆ ಹೋಗೋದಿಲ್ಲ. ಇನ್ನೇನು ಸೋಡಾಗಟ್ಟಿಗೆ ಒಯ್ತಾರ ಅಂದ ಟೈಮಿಗೆ ಊರಾಗ ಹೋಗಿರ್ತೈತಲ್ಲ, ಅವಾಗ ಹಿಂಬಲ ಹೊಕ್ಕನಿಕೆ ಹೆಣಕ್ಕೆ ಮಣ್ಣು ಹಾಕಾಕ ನಾನು ಅಲ್ಲಿ ತನಕ ಅವ್ರ ಮನೆ ಹೆಜ್ಜೆ ಇಡೋದಿಲ್ಲ ನಾನು. ನೋಡ್ತೀರ ಪಾರಕ್ಕ? ಅಲ್ಲ ಪಾರಕ್ಕ, ಆಕಿ ಊರಾನಕ್ಕಿ ಅಂತೇಳಿ ಒಂದಿಟ್ಟು ಕಷ್ಟ ಸುಖ ವಿಚಾರಿಸ್ಕೊಳೋಣ ಅಂತ ಹೋಗಿದ್ವಾ. ಅದ ದೃಷ್ಟಿಯಿಂದ ನೀನು ಬಯಸ್ಬೇಕಂತ ಏನಿಲ್ಲ ಕರ್ಕೊಂಡು ಹೋಗಿರ್ಲಿಲ್ವಾ? ಇದು ಹುಚ್ಚನಾಗಿ ನೋಡೋದು ಹೆಂಗ್ ಹೇಳ್ತೈತಿ ಇದು? ಆ ನಾ ಕರ್ಕೊಂಡು ಹೋಗಿ ನೀನು ಬೇಸೇನೆ ಅನ್ನೋಂಗ ಹೆಂಗ್ ನಾಟಕ ಮಾಡಿ ಮಾತಾಡ್ತಾಳ ನೋಡಕ್ಕಿ. ಯಾಕ್ಲೆ ಪ್ರೇಮಿ, ಹೆಂಗೈತಿ ಮೈಗೆ? ನನಗ ಹುಚ್ಚನಾಗಿ ಅಂತಿಯಲ್ಲ. ಯಾ ನನ್ನ ಗಂಡನ ಒಂದ್ ದಿವ್ಸಕ್ಕೂ ನಾಗಿ ಹುಚ್ಚಿ ಅಂತ ಒಂದ್ ದಿವಸ ಅನ್ನೋದಿಲ್ಲ. ನಾ ಸರಿಯಾಗಿ ಏನಾರ ಹೇಳ, ನಿನಗ ನಾಲ್ಗೆ ಹಿಡಿದು ಸರಕತ್ತ ಬರಿನ ಕೊಡ್ತೇನಿ ನಿನಗ ಊರ್ ಚಿನಾಲಿ. ಹಾ ಹಾ, ನೀನ್ ನಾಲ್ಗೆ ಮ್ಯಾಗ ಬರಿ ಕೊಡೋ ತನಕ ನಾ ಸುಮ್ಮನಿರ್ತೇನೆ? ನೀನ ಸೊಂಟ ಕೊಡ್ತೇನಿ ನಾನು ಬರಿನ ಊರ್ ಬ್ಯಾಂಡ್ಲಿ. ಏ ನಾಯಿ, ನನಗ ಬೇಕೇನ್ಲಿ? ನನಗ ಬೇಕೇನ್ಲಿ? ನೀನು ನನಗ ಹೊಡಿತೇನ್ಲಿ? ನಾ ನಿನ್ ಬಿಡೋದಿಲ್ಲ ನಿನ್ನ. ನನಗ ಹೊಡಿತಿ? ಹೊಡಿತಿ ನನಗ? ಬಿಡ್ಲೆ ನಾಗಿ, ಊರ್ ಬಿಡಾಡಿ, ಬಿಡ್ಲೆ ನನ್ನ ಕೂದ್ಲನ. ಏ ನಗವ, ಬಿಡ ಬಿಡ. ಯವ್ವ ಯವ್ವ, ನನ್ನ ಸೊಂಟ, ನನ್ನ ಸೊಂಟ ಮುರಿದ್ಲ ಯಪ್ಪ. ಯವ್ವ, ಕೈಯೋ ತಲಿಯೋ ಯವ್ವ, ತಲಿನ ಒಡೆದು ಹೋತನ ಯವ್ವ, ನನ್ ತಲಿ ಯವ್ವ, ಯಾಡಾತನ ಯವ್ವ, ಸೊಂಟ ಹೇಳಾಕ ಬರುವಲ್ದು ನನಗ. ಪಾರಕ್ಕ, ಒಂದಿಟ್ಟು ಎಬುಸ, ನನ್ನ ಸೊಂಟ ಮುರ್ದ ಹೋಗೈತಿ, ಹೇಳಾಕ ಬರುವಲ್ದ. ಹಂಗ ಒಂದಿಟ್ಟು ನೆಲ ಹಿಡ್ಕೊಂಡು ಹೇಳುವ. ಹೇಳಾಕ ಆಗವಲ್ದ ಪಾರಕ್ಕ. ನನ್ನ ಕೈ ಹಿಡ್ಕೊಂಡು ಸಪೋರ್ಟ್ ಮ್ಯಾಗ ನಾ ಎಬಸ್ತೀನಿ, ಹೇಳು. ಯವ್ವ ಯವ್ವ, ನನ್ನ ನಡ ಪಾರಕ್ಕ, ಯವ್ವ, ಇಲ್ಲಿ ಹಿಡ್ಕೊತ ನಂದು. ಏನಾಗಿಲ್ಲ ಹೇಳ, ಹಂಗ ಎದ್ ನಿಂತಿ. ಯವ್ವ ಪಾರಕ್ಕ, ನನಗೆ ನಡ್ಯಾಕ ಆಗತ್ತ ಇಲ್ವಾ ಯವ್ವ? ನನ್ನ ಕಾಲು, ಕೈ, ಸೊಂಟ, ತಲೆ ಎಲ್ಲ ಮುರಿದೋಗೈತಿ. ಪ್ರೇಮಿ ಬಿಡಾಡಿ ನನ್ನ ದೂಡಿದ್ಲ ಬಾರಕ್ಕ ಬಾರಕ್ಕ. ನಾನು ಬರೀ ಒಂದಿಟ್ಟು ದುಡಿದು ಕೆಟ್ಟ ನಾಟಕ ಮಾಡ್ತಾಳೆ ನೋಡಕ್ಕಿ. ತಲೆ ಹೊಡಿತು, ಕಾಲು ಹೊಡಿತು, ಕೈ ಮುರಿತು, ಸೊಂಟ ಮುರಿತು, ತಲಿನ ಎರಡು ಪಾಳ ಆತು, ಸತ್ತ ಹೋದೆ ಅಂತೇಳಿ ಕೆಟ್ಟ ನಾಟಕ ಮಾಡ್ತಾಳೆ ನೋಡ್ ಪಾರಕ್ಕ ನೀನು ಮುಂದೆ ಈಕಿ. ಊರ್ ಬಿಡಾಡಿ, ಊರ್ ಬಿಡಾಡಿ, ನಿನಗ ನಾನು ದುಡಿದು ನೀನು ಬಿದ್ದಿದ್ರೆ ಗೊತ್ತಾಕಿತ್ತು ನಿನಗ ನಾವು ಏನಂತ. ನಾನು ಬೀಳ್ತಿರ್ಲಿಲ್ಲ, ಬರೀ ಕೂದ್ಲ ಆಟ ಹಿಡ್ದನಿ, ಅದಕ್ಕೆ ಹಂಗೆ ಮಾಡಾಕತ್ತಿ ಹೊಲಸ್ ರಂಡಿ. ಪ್ರೇಮಿ, ನೀನ ಹಂಗ ಕೈಲೇ ಬಿಡಿಸ್ಕೊಂಡಿದ್ರ ಆಕಿತ್ತ. ಆಕಿನ ಯಾಕೆ ದುಡಿದಿ ನೀನು? ಪರಕ್ಕ, ನೀನು ಹಂಗ ಮಾತಾಡ್ತಿಯಲ್ಲ. ನಾ ಏನ್ ಆಕಿನ ಬೇಕು ಅಂತ ದುಡಿಲ್ವಾ? ಆಕಿ ಗಟ್ಟಿಯಾಗಿ ಕೂದ್ಲ ಹಿಡ್ಕೊಂಡಿದ್ಲ, ಬಿಡ್ಲಿಲ್ಲ. ಎಷ್ಟು ಬಿಡ್ಸಾಕ್ ಹೋದ್ರು ನೀನ್ ನೋಡ್ದಂಗನ. ಹಂಗಾಗಿ ಒಂದ್ ಈಟ ಕೊಸರಿದೆ, ದಬಕದೆ ಬಿದ್ದ ಹೋದ್ಲು. ಹೋಲ್ ಬಿಡೆ, ಆಗಿದ್ದಾಗ ಹೋಗೈತಿ. ಇನ್ನಡ್ರಿ ಮನಿಗೆ. ಪ್ರೇಮಿ, ನಡಿ ನೀನು. ಬಾ ನಾಗವ್ವ, ಹೋಗನ್ ಬಾ. ಹೊಲಸ್ ರಂಡಿ ತಗೊಂಬಂದ್ ನನಗ ಕೂದ್ಲ ಹಿಡ್ತಾ ನೋಡು ಪಾರಕ್ಕ. ಪ್ರೇಮಿ ನೋಡಿ ಹೆಂಗ್ ಬೈಕೋತ ಹೊಕ್ಕಾಳ್ ನೋಡಕಿ. ಹೋಲ್ ಬಿಡ್ಲೆ, ಆತಿಗ್ ಬಿಡು, ಬಾ ಹೋಗಣ. ನನಗ್ ನಡ್ಯಾಕ ಬರುವಲ್ದ ಪರಕ್ಕ. ನಾಗವ್ವ, ನಿಮ್ಮ ಮನಿ ತನಕ ನಾ ಬಿಟ್ಟು ಬರ್ತೇನೆ, ಬಾ, ನನ್ನ ಕೈ ಹಿಡ್ಕೊ.
ಆಗ್ವಲ್ದ ಪರಕ್ಕ, ನನಗ ಸೊಂಟನ ಹಿಡ್ಕೊಂಡೈತೆ. ಆತ ಆತ, ಹಂಗ ಒಂದೀಟ ಪ್ರಯತ್ನ ಮಾಡ್ಕೊಂಬ, ಇನ್ನೇನ್ ದೂರ ಇಲ್ಲ ನಿಮ್ಮ ಮನಿ. ಪರಕ್ಕ, ನಮ್ಮ ಮನಿ ಕರ್ಕೊಂಡು ಹೋಗಂದ್ರ ನಿಮ್ಮ ಮನಿ ಕರ್ಕೊಂಬಂದಿಲ್ಲೇವ? ಇನ್ನೇನ್ ಮಾಡ್ಲಿವ ನಾಗವ್ವ, ನಿಮ್ಮ ಮನಿ ಕರ್ಕೊಂಡು ಹೋದ್ರ ನಿನ್ನ ನೋಡ್ಕೊಳಾರ ಯಾರಿಲ್ಲ. ಹಂಗ ಅದಕ್ಕಾಗಿ ನಾನು ಇಲ್ಲಿ ಕರ್ಕೊಂಬಂದೆ. ಒಂದಿಟ್ಟು ಸೊಂಟಕ್ಕ ಒಂದಿಟ್ಟು ಇವಿಕ್ ಸರ ಅಮೃತಾಂಜನರ ಇಲ್ಲ ನೋವಿನ ಬಾಂಬರ ಹಚ್ಚಿ ನಿನಗೆ ಒಂದಿಟ್ಟು ತಿಕ್ಕಿ ನಿನಗೆ ಏನಾರ ಒಂದಿಟ್ಟು ಚಾ ಮಾಡಿ ಕೊಟ್ಟು ಆಮ್ಯಾಗ ನಿಮ್ಮ ಮನೆಗೆ ಕಳ್ಸಿದ್ರಾತು, ಇಲ್ಲ ನಿನ್ನ ಗಂಡಗ ಬಾ ಅಂತ ಹೇಳಿ ಹೇಳಿದ್ರೆ ಗಾಡಿ ತಗೊಂಡು ಬಂದು ಕರ್ಕೊಂಡು ಹೋಗ್ಕಾನ. ನಿನ್ನೆಲ್ಲಿ ಅಲ್ಲಿ ಮನೆಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ನಿನಗೆ ಹಾಸಿಗೆ ಹಾಸಿ ಮಲ್ಗಸಿ ನಾನು ಬರೋಷ್ಟೊತ್ತಿಗೆ ನಮ್ಮ ಮನ್ಯಾಗ ಇಲ್ಲಿ ಬೊಂಡ ಬಾರಿಸ್ತಿರ್ತಾರ. ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಬಂದಿವ ನಿನ್ನ. ಯವ್ವ, ನನ್ನಿಂದ ನಿನಗೂ ತ್ರಾಸವಾ ಯವ್ವ? ಸುಮ್ಮನೆ ನೀನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ನೀ ಯಾಕೆ ಇಲ್ಲಿ ಕರ್ಕೊಂಬಂದಿ? ನನಗೆ ಬಾಗಲ್ ತನಕ ಬಿಟ್ಟಿದ್ರ ನಾ ಹೆಂಗ ಹೋಗಿ ಹಾಂಗ ಕುತ್ಕೊಂತಿದ್ದೆ ಮಂಚದ ಮ್ಯಾಗ. ಇಲ್ಲೇ ದಾರ್ಯಾಗ ನಡ್ಯಕ್ ಬರವಲ್ದ ಯವ್ವ ನಾಗವ್ವ ನಿನಗ? ಇನ್ ನಿಮ್ಮ ಮನೆಗೆ ಹೋಗಿ ಮಂಚದ ಮ್ಯಾಗ ಹಾಂಗ ಕುತ್ಕೊಳೋದು ಎಲ್ಲಿಂದ ಬಂತು? ನಾಗವ್ವ, ಈಗ ನೀ ಒಳಗೆ ಬಾ, ನಿನ್ನ ಗಂಡಗ ಫೋನ್ ಹಚ್ತೇನೆ ನಾನು. ಫೋನ್ ಹಚ್ಚಿ ಹಿಂಗಪ್ಪ ಬಿದ್ದಾಳ, ಸೊಂಟ ನೋವಾಗೈತಿ, ಬಂದು ಕರ್ಕೊಂಡು ಹೋಗು ಅಂತ ಹೇಳ್ತೇನೆ. ಒಂದಿಟ್ಟು ವೀಕ್ಸ್ ಅಮೃತಾಂಜನ ಹಚ್ತೇನೆ ನಿನಗೆ. ಹಂಗೂ ಏನಾರ ಕಮ್ಮಿ ಆಗಿಲ್ಲ ಅಂದ್ರೆ ನಿನ್ನ ಗಂಡಗೆ ಹೇಳ್ತೇನೆ, ಆಕಿಗೆ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಪ್ಪ, ಆಕಿಗೆ ನೋವು ಜಾಸ್ತಿ ಐತಿ ಅಂತ ಹೇಳ್ತೇನೆ. ಅವ ದವಾಖಾನೆ ಕರ್ಕೊಂಡು ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ನಿನ್ನ ಮನೆಗೆ ಕರ್ಕೊಂಡು ಹೋಗ್ಕಾನ. ಏನ್ ನಾಗವ್ವ? ಹಾಂ, ಅಲ್ಲಿ ತನಕ ನಮ್ಮ ಮನ್ಯಾಗ ಇರು. ಅರ್ಥ ಆತನ ನಾ ಹೇಳಿದ್ದು? ಇಲ್ಲ, ಈಗಾರ ಬರ್ತಿಲ್ಲ ಒಳಗ? ಹ್ಞೂ, ಬರ್ತೇನೆ ನಡಿ. ಏನಾಗವ, ಏನಾತ್ ನಿನ್ನ ಸೊಂಟಕ್ಕ? ಹಾ, ಯಾಕೆ ಹಿಂಗ್ ಸೊಂಟ ಬಗ್ಸ್ಕೊಂಡು ನಿಂತಿದಿ ಡೆಲಿವರಿ ನೋವು ಬಂದರಂಗ? ಹೊಸರತ್ತಿದೇನ ನಾಗವ್ವ? ಏ ಪರಕ್ಕ, ನಾಗಿ ಏನ್ ಇಷ್ಟು ಮಾತಾಡಿದ್ರು ಸುಮ್ಮನೆ ನಿಂತಾಳಲ್ಲ, ತುಟಿ ಪಿಟಕನವಲ್ಲ ಬಡ ಬಡ ಅಂತ ಮಾತಾಡಕಿ. ಏ, ದಾರ್ಯಾಗ ಬರಾಕತ್ತಿದ್ವಾ ಚೆನ್ನವ, ಪ್ರೇಮಿನೂ ಈಕಿನೂ ಮಾತಿಗೆ ಮಾತು ಬೆಳೆದು ಕೈ ಕೈ ಹೆಚ್ಚು ಹೊಡೆದಾಡಿ ಪ್ರೇಮ್ ಈಕಿನ ದುಡಿದ್ಲು, ಈಕಿ ಸೊಂಟ ಒಳಗೈತಿ ನೋಡುವ. ಸಣ್ಣ ಹುಡುಗರಂಗ ಕೈ ಕೈ ಹೆಚ್ಚು ಹೊಡೆದಾಡಕತ್ತಾರ ದಾರ್ಯಾಗ. ಏನ್ ಮಾಡ್ತೀವಿ? ದೊಡ್ಡವ್ರ ಕಣ್ಣಿಗೆ ಏನಾಗ ಪಟ್ಲ ಮಾಡ್ಕೊಂಡು ಬಂದಾರ ನೋಡು. ಹಾ, ಕೈ ಕೈ ಹೆಚ್ಚಾಗಿ ಹೊಡ್ಯಾಕ ಹೋಗಿತ್ತ ಅದು? ಹಂಗ ಬಾಯಿಲೆ ಮಾತಾಡಿದ್ರೆ ಆಕಿತ್ತಿಲ್ಲ. ಅದು ಒಂಥರ ಸಣ್ಣ ಆಡ್ದಂಗೆ ಆಡ್ತತಿ ಒಮ್ಮೊಮ್ಮೆ. ಅದಕ್ಕೆ ಏನು ಮಾತಾಡಿದ್ರು ಅದಕ್ಕೆ ಒಂದು ಲೆಕ್ಕನೇ ಇರೋದಿಲ್ಲ, ಹಂಗೆ ಮಾತಾಡ್ತತಿ ನೋಡು. ಪಾಪ ನಾಗವನೊಂದು ನಡ ಹೆಂಗಾಗೈತಿ, ಬಗ್ಗೆ ಹೋಗೈತಿ, ನಡ್ಯಾಕ ಬರವಲ್ದನ, ಹೌದಲ್ಲ ಪರಕ? ಹಾ, ನಡ್ಯಾಕ ಬರವಲ್ದ, ಅದಕ್ಕೆ ನೋವು ಭಾಳ ಅನ್ನಕತ್ತಾಳ. ಅಲ್ಲಿಂದ ಕೈ ಹಿಡ್ಕೊಂಡು ಕರ್ಕೊಂಬಂದನಿ, ಒಳಗೆ ಬರವಲ್ಲ ನೋಡು. ನಾ ಮನೆಗೆ ಹೊಕ್ಕನೆ ಅನ್ನಕತ್ತಾಳ. ಅದಕ್ಕೆ ನಿನ್ನ ಗಂಡಗೆ ಫೋನ್ ಮಾಡ್ತೇನಿ, ಬಂದು ಕರ್ಕೊಂಡು ಹೊಕ್ಕಾನ ಅಂತೇಳಿ ಅನ್ನಕತ್ತೇನಿ. ಬರವಲ್ ನೋಡು, ಇಲ್ಲೇ ತಪಸ್ಸು ಮಾಡ್ಕೊಂತ ಬಾಕಲಾಗ ನಿಂತಾಳ. ಹೋಗ್ ನಾಗವ್ವ, ಒಳಗೆ ಹೋಗ, ಒಂದಿಟ್ಟು ರೆಸ್ಟ್ ತಗೋ. ಅಷ್ಟೊತ್ತಿಗೆ ಪರಕ್ಕ ನಿನ್ನ ಗಂಡನ ಕರೆಸ್ತಾಳ, ದವಾಖಾನಿಗೆ ಕರ್ಕೊಂಡು ಹೋಗಿ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಬಿಡ್ತಾನ. ಹ್ಞೂ ನಾ ಚೆನ್ನವ, ನಾನು ಅದನ್ನ ಹೇಳಕತ್ತೇನೆ ಆಗಲಿಂದ, ಕೇಳವಲ್ದ ಹುಡುಗಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ನೋಡುವಾಗ ನನ್ನ ಹೊಸಬ್ರು ಯಾರ್ಯಾರ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you.